ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಯುಷಿ ಗೌಡ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋ ವಿಷಯ ಬಂದು ಹನುಮಾನ್ ಚಾಲೀಸ್ನ ನಾವು ಪಠಿಸುವಾಗ ಯಾವ್ಯಾವ ತಪ್ಪುಗಳನ್ನ ಮಾಡಬಾರ್ದು, ಅದ್ರ ಬಗ್ಗೆ ಇವತ್ತಿನ ಇನ್ಫಾರ್ಮೇಷನ್ ಇರುತ್ತೆ, ನೋಡ್ಕೊಂಡು ಬರೋಣ ಬನ್ನಿ. ನಮ್ಮ ದೇಶದಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳಿ, ರಾಮನ ಪರಮ ಭಕ್ತನಾಗಿರುವಂತಹ ಮತ್ತು ಸೇವೆಯೇ ತನ್ನ ಉಸಿರು ಅಂತ ಅಂದ್ಕೊಂಡಿರುವಂತಹ, ರಾಮನಾಮವನ್ನು ತನ್ನ ಉಸಿರಾಗಿಸಿಕೊಂಡಿದ್ದಂತಹ ಹನುಮಂತ ಚಿರಂಜೀವಿಯಾಗಿ ಇನ್ನೂ ನಮ್ಮನ್ನು ಕಷ್ಟಗಳಿಂದ ಮೇಲೆತ್ತಿ ಕಾಪಾಡ್ತಾ ಇದ್ದಾನೆ. ನಮ್ಮ ದೇಶದ ಯಾವುದೇ ಮೂಲೆಯ ಊರಿಗೋದ್ರೂ ಕೂಡ ಆಂಜನೇಯನ ದೇವಸ್ಥಾನ ನಮಗೆ ಸಿಕ್ಕೇ ಸಿಗುತ್ತೆ ಮತ್ತು ಆಂಜನೇಯ ಆ ಊರನ್ನು ಕಾಪಾಡ್ತಾ ಇರ್ತಾನೆ ಅಂತ ಹೇಳಲಾಗುತ್ತೆ. ಹನುಮ ಇಲ್ಲದ ಊರನ್ನು ನಮ್ಮ ದೇಶದಲ್ಲಿ ಊಹಿಸಿಕೊಳ್ಳಲು ಕೂಡ ಆಗೋದಿಲ್ಲ ಅಲ್ವಾ? ನಮ್ಮ ಭಾರತದ ಎಲ್ಲ ರಾಮನ ಗುಡಿಗಳಲ್ಲೂ ಕೂಡ ಹನುಮ ವಿಗ್ರಹ ಇದ್ದೇ ಇರುತ್ತದೆ. ಆಂಜನೇಯನ ಪೂಜೆ ಮತ್ತು ಅವನಿಂದ ಅನುಗ್ರಹಿತ ಆಗೋದಿಕ್ಕೆ ತುಂಬ ಕಷ್ಟಪಡದೆ ರಾಮನಾಮ ಜಪದಿಂದನೇ ಸಾಕಷ್ಟು ಕಷ್ಟಗಳನ್ನು ದೂರ ಮಾಡಿ ನಮಗೆ ಧೈರ್ಯ ಕೊಟ್ಟು ಕಾಪಾಡ್ತಾನೆ. ಹನುಮ ಅನುಗ್ರಹ ಪಡೆಯುವುದಕ್ಕೆ ಇರುವ ಮತ್ತೊಂದು ಪವರ್ಫುಲ್ ಮಂತ್ರ ಯಾವುದಪ್ಪ ಅಂದರೆ ಹನುಮಾನ್ ಚಾಲೀಸ್ ಅಂತ ಹೇಳ್ಬೋದು. ಹನುಮಾನ್ ಚಾಲೀಸ್ ಪಠಿಸುವುದರ ದೈಹಿಕ ಪ್ರಯೋಜನವೇನು ಮತ್ತು ಹನುಮಾನ್ ಚಾಲೀಸ್ ಪಠಿಸುವ ಮಾನಸಿಕ ಪ್ರಯೋಜನವೇನು ನಿಮಗೆ ಗೊತ್ತೇ? ಹನುಮಾನ್ ಶಕ್ತಿ, ಬುದ್ಧಿವಂತಿಕೆ ಮತ್ತು ಜ್ಞಾನವನ್ನು ನೀಡ್ತಾರೆ ಅಂತ ಹೇಳಲಾಗುತ್ತೆ. ಸೊ ಆದ್ದರಿಂದ ಹನುಮಾನ್ ಚಾಲೀಸನ್ನು ಪ್ರತಿದಿನ ಪಠಿಸೋದ್ರಿಂದ ನಮ್ಮ ನೆನಪಿನ ಶಕ್ತಿ ಮತ್ತು ಬುದ್ಧಿವಂತಿಕೆ ತುಂಬ ಹೆಚ್ಚಾಗುತ್ತೆ. ಇದರೊಂದಿಗೆ ನಾವು ಆಧ್ಯಾತ್ಮಿಕ ಶಕ್ತಿಯನ್ನು ಸಹ ಕೂಡ ಪಡೆದುಕೊಳ್ಳಬಹುದು. ಶನಿ ದೇವರನ್ನು ಸಂತೃಪ್ತಿಗೊಳಿಸುವ ಒಂದು ವಿಧಾನವೆಂದರೆ ಹನುಮಾನ್ ದೇವರನ್ನು ನೆನೆಯುವುದು ಮತ್ತು ಹನುಮಾನ್ ಚಾಲೀಸನ್ನು ಪಠಿಸುವುದು ಆಗಿದೆ. ಶನಿ ದೋಷದ ನಿವಾರಣೆಗೂ ಕೂಡ ಹನುಮಾನ್ ಚಾಲೀಸ್ ತುಂಬ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ಒಂದು ದಂತಕಥೆಯ ಪ್ರಕಾರ ಹನುಮಂತನು ಶನಿದೇವರನ್ನು ರಕ್ಷಿಸಿದ್ದರಿಂದಾಗಿ ಶನಿದೇವರು ಹನುಮಂತನ ಭಕ್ತರ ಮೇಲೆ ತಾನು ಹಾನಿ ಮಾಡೋದಿಲ್ಲ ಎಂದು ಮಾತನ್ನು ಕೊಟ್ಟಿರ್ತಾರೆ. ಹನುಮಾನ್ ಚಾಲೀಸ್ ಪಠಣವು ನಮ್ಮನ್ನು ಭಯ ಮತ್ತು ಒತ್ತಡದಿಂದ ಹೊರಗಡೆಯನ್ನು ತರೋದಕ್ಕೆ ಅತ್ಯಂತ ಪರಿಣಾಮಕಾರಿಯಾದಂತಹ ಮಂತ್ರವಾಗಿದೆ ಇದು. ಯಾವುದೇ ರೀತಿಯ ಸಮಸ್ಯೆ, ಒತ್ತಡವನ್ನು ಹನುಮಾನ್ ಚಾಲೀಸ್ ಪಠಿಸುವುದರ ಮೂಲಕವೂ ನಿವಾರಿಸಬಹುದು. ಸಾಮಾನ್ಯವಾಗಿ ನಾವೆಲ್ಲರೂ ತಿಳಿದೋ ತಿಳಿದಲೇನೋ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಈ ಹನುಮಾನ್ ಚಾಲೀಸನ್ನು ಪಠಿಸುವಾಗ ಕೆಲವು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಅದೆಲ್ಲ ಯಾವ್ಯಾವು ಅಂತ ನೋಡೋದಾದರೆ ಅದಕ್ಕೆ ಪರಿಹಾರ ಆದರೂ ಏನು ಅಂತ ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸೊ ಹಿಂದೂ ಧರ್ಮದ ತತ್ವಗಳ ಪ್ರಕಾರ ನಾವು ಮಾಡಿದಂತಹ ಪಾಪಗಳಿಂದಾಗಿ ಜನನ ಮತ್ತು ಮರಣ ಚಕ್ರದಲ್ಲಿ ಸಿಕ್ಕಿಕೊಳ್ಳಿರ್ತೇವೆ. 40 ಪದ್ಯಗಳ ಹನುಮಾನ್ ಚಾಲೀಸಾದ ಆರಂಭಿಕ ಪದ್ಯಗಳನ್ನು ಓದೋದ್ರಿಂದ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದಂತಹ ಮತ್ತು ಈ ಜನ್ಮದಲ್ಲಿ ನಾವು ಮಾಡಿದಂತಹ ಪಾಪಗಳು ಕಳೆಯುತ್ತವೆ ಅಂತ ಹೇಳ್ತಾರೆ. ಈ ಶ್ಲೋಕದಲ್ಲಿ ರಾಮಾಯಣದಲ್ಲಿ ಹನುಮನ ಅದ್ಭುತ ಕಾರ್ಯಗಳ ವರ್ಣನೆಯ ಮೂಲಕ ಹನುಮಂತನನ್ನು ಸ್ತುತಿಗೊಳಿಸಲಾಗುತ್ತೆ. ಪ್ರತಿ ರಾತ್ರಿ ಮಲಗುವ ಮುನ್ನ ಹನುಮಾನ್ ಚಾಲೀಸನ್ನು ಪ್ರಥಮ ಅಧ್ಯಾಯಗಳನ್ನು 8 ಬಾರಿ ಪಠಿಸುವ ಮೂಲಕ ಅಂದಿನ ದಿನ ನಮಗೆ ಅರಿವಿದ್ದೋ ಅರಿವಿಲ್ಲದೆ ಇದ್ದರೂ ಯಾರ ಮನಸ್ಸನ್ನು ನೋಯಿಸಿದರೆ ಆ ಪಾಪ ಇಲ್ಲವಾದಂತಾಗುತ್ತೆ ಅಂತ ಹೇಳಲಾಗುತ್ತೆ. ಚಾಲೀಸನ್ನು ಪಠಿಸುವಾಗ ಮನಸ್ಸಲ್ಲಿ ನೂರಾರು ಗೊಂದಲಗಳನ್ನು ಇಟ್ಕೊಂಡು ಬೇರೆಯವರ ತೋರಪಡಿಕೆಗೆ ನಾವು ಹನುಮಾನ್ ಚಾಲೀಸನ್ನು ಓದಬಾರ್ದು. ಇದರಿಂದ ನಾವು ಹನುಮಂತನ ಅವಕೃಪೆಗೆ ಪಾತ್ರರಾಗಬೇಕಾಗುತ್ತೆ. ಮಹಿಳೆಯರು ಮುಟ್ಟಿನ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹನುಮಾನ್ ಚಾಲೀಸನ್ನು ಹೇಳಬಾರ್ದು. ಹನುಮಾನ್ ಚಾಲೀಸನ್ನು ಪಠನೆ ಮಾಡುವ ದಿವಸ ಮಾಂಸ ಆಹಾರ ಸೇವನೆಯನ್ನಾಗಿರ್ಬೋದು, ಮದ್ಯಪಾನ ಸೇವನೆ ಆಗಿರ್ಬೋದು, ಇದನ್ನು ಯಾವುದೂ ಕೂಡ ಮಾಡಬಾರ್ದು. ಇದನ್ನೆಲ್ಲ ಮಾಡಿ ನಾವು ಹನುಮಾನ್ ಚಾಲೀಸನ್ನು ಪಠನೆ ಮಾಡಿದ್ರೆ ಹನುಮಂತನ ಕೃಪೆ ನಮ್ಮ ಮೇಲೆ ಬರೋದಿಲ್ಲ, ನಮ್ಮ ಪ್ರಾರ್ಥನೆ ಎಲ್ಲ ಕೂಡ ವಿಫಲವಾಗುತ್ತೆ. ರಾಮನಾಮ ಜಪವನ್ನು ಮಾಡಿದ ನಂತರವೇ ನಾವು ಹನುಮಾನ್ ಚಾಲೀಸನ್ನು ಪ್ರಾರಂಭ ಮಾಡಬೇಕು. ಹನುಮಾನ್ ಚಾಲೀಸ್ ಪಠನೆ ಮಾಡಿದ ನಂತರ ಪುಸ್ತಕವನ್ನು ಯಾವುದೇ ಕಾರಣಕ್ಕೂ ಕೂಡ ನೆಲದ ಮೇಲೆ ಇಡಬಾರ್ದು. ಸೊ ಒಂದು ಸಣ್ಣ ಮಣೆಯ ಮೇಲೆ ಇಡಬೇಕು ಮತ್ತು ಮೇಲೆ ಆ ಪುಸ್ತಕಕ್ಕೆ ಅಕ್ಷತೆ ಮತ್ತು ಹೂವನ್ನು ಹಾಕಿ ಪೂಜೆ ಮಾಡಬೇಕು. ಒಂದು ಸಾರಿ ಹನುಮಾನ್ ಚಾಲೀಸನ್ನು ಪ್ರಾರಂಭ ಮಾಡಿದ ಮೇಲೆ ಮಧ್ಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು. ಸೊ ಮಧ್ಯದಲ್ಲಿ ಎದ್ದು ನಾವೇನಾದರೂ ನೀರನ್ನು ಕುಡಿಯೋದಾಗಲಿ, ಇಲ್ಲ ಮತ್ತೆ ಇನ್ನೆಲ್ಲ ಹೋಗೋದಾಗಲಿ, ಇಲ್ಲ ಕಾಫಿ ಟೀ ಕುಡಿಯೋದಾಗಲಿ, ಇದನ್ನು ಯಾವುದೂ ಕೂಡ ನಾವು ಮಾಡಬಾರ್ದು. ಮತ್ತು ಏನನ್ನಾದರೂ ತಿನ್ನೋದಾಗಲಿ ಇದನ್ನು ಯಾವುದೂ ಮಾಡಬಾರ್ದು. ಅವತ್ತಿನ ದಿನ ಏನೇ ನೈವೇದ್ಯ ಮಾಡಿದ್ರೂ ಕೂಡ ಅದನ್ನು ಮರೆಯದೆ ಸ್ವೀಕರಿಸಬೇಕು. ಹನುಮಾನ್ ಚಾಲೀಸನ್ನು ಕುಟುಂಬದ ಸದಸ್ಯರ ಮನಸ್ಸು ಹಾಗೂ ಆತ್ಮಗಳಿಂದ ಎಲ್ಲ ಬಗೆಯ ಋಣಾತ್ಮಕ ಭಾವಗಳನ್ನು ತೊಡೆದು ಹಾಕುವುದರ ಮೂಲಕ ಸಂಸಾರದಲ್ಲಿ ಶಾಂತಿ ಮತ್ತು ನೆಮ್ಮದಿ ಹಾಗೂ ಸಾಮರಸ್ಯವನ್ನು ಸ್ಥಾಪಿಸುತ್ತೆ. ನೋಡಿದ್ರಲ್ಲ, ಇವತ್ತಿನ ವಿಷಯ ಇವತ್ತು ಇದಾಗಿತ್ತು. ಇಂತಹ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡಿಕೊಂಡು ನಾವು ಹನುಮಾನ್ ಚಾಲೀಸನ್ನು ಶುದ್ಧವಾಗಿ ಪಠನೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಒಳ್ಳೆಯ ಕ್ಷಣಗಳನ್ನು, ಒಳ್ಳೆಯ ದಿನಗಳನ್ನು, ಒಳ್ಳೆಯ ವಿಷಯಗಳನ್ನು ನೋಡ್ಕೊಬೋದು. ನಮಗೆ ನಮ್ಮ ಜೊತೆ ಆಂಜನೇಯ ಸ್ವಾಮಿ ಯಾವಾಗಲೂ ಇರ್ತಾರೆ. ಸೊ ಈ ವಿಷಯ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಮತ್ತೆ ಸಿಗ್ತೀನಿ. Okay, bye bye.